ಊಟದ ವೇಳೆಯಾದ್ದರಿಂದ ಹಸಿವು ಬಾಯಾರಿಕೆ ತೃಷೆಯಿಂದ ಕಂಗಾಲಾದ ಮಹರ್ಷಿಗಳು ಮುಂದಕ್ಕೆ ನೋಡಿದಂತೆ ಈ ತಾಮಲಿಂದ ಪಟ್ಟಣ ಕಾಣುತ್ತೆ. ಇದರಲ್ಲಿ ಯಾವುದೋ ಪಟ್ಟಣ ಕಾಣುವಂತಿದೆ. ಅಲ್ಲಿಗೆ ಹೋಗಿ ಭೋಜನ ಮುಗಿಸಿಕೊಂಡು ಮುಂದಕ್ಕೆ ನಾನು ಪ್ರಯಾಣ ಮಾಡೋಣ ಅಂತ ಹೇಳಿ ಆ ತಾಮಲಿಂದ ಪಟ್ಟಣದ ರಾಜ್ಯದ ದ್ವಾರ ಬಾಗಿಲಿಗೆ ಆ ಅರಮನೆ ಮುಂಭಾಗದಲ್ಲಿ ನಿಂತು ಮಹಾ ಮಹಿಮನಾರ್ತಕ್ಕಂಥ ಋಷಿಗಳು ಭವತೀ ಭಿಕ್ಷಾಂದೇಹಿ ಭವತೀ ಭಿಕ್ಷಾಂದೇಹಿ ಭವತೀ ಭಿಕ್ಷಾಂದೇಹಿ. ಯಾವ ಮಹಾತಾಯಿ ಸುಶೀಲಾದೇವಿ ನೋಡಿದ್ರು, ಯಾರೋ ಪಾಪ ಅರಮನೆ ಬಾಗಿಲಲ್ಲಿ ಬಂದು ನಿಂತಿದ್ದಾರೆ. ಓಡೋಡಿ ಬಂದು ನೋಡ್ತಾಳೆ, ಕೈಲಾಸದಿಂದ ಇಳಿದು ಬಂದ ಶಿವಗಣಗಳಂತೆ ರಾರಾಜ್ತಾ ಇದ್ದಾರೆ. ಹಣೆ ತುಂಬ ವಿಭೂತಿ, ಕಾವಿ ಕಮಂಡಲ, ರುದ್ರಾಕ್ಷಿಸರವನ್ನು ಧರಿಸಿದ್ದಾರೆ. ಶಿವಗಣಗಳಂತೆ ನಿಂತಿರುವ ಮಹರ್ಷಿಗಳನ್ನ ಕಂಡು ಯಾವ ಮಹಾರಾಣಿ ಎರಡು ಕೈಗಳನ್ನು ಜೋಡಿಸಿ ಜೈ ಗುರುದೇವ. ಮನೆ ಬಾಗಿಲಿಗೆ ಬಂದಂತ ಅತಿಥಿಗಳನ್ನು ಸತ್ಕಾರ ಮಾಡಬೇಕಾದ್ದು ಗೃಹಿಣಿಯ ಧರ್ಮ. ಗೃಹಸ್ಥಾಶ್ರಮವನ್ನು ವಹಿಸಿಕೊಂಡ ಮೇಲೆ ಆ ಗೃಹಸ್ಥಾಶ್ರಮಕ್ಕೆ ತಕ್ಕಂತೆ ಬಾಲ್ಯ, ಯೌವನ, ಕೌಮಾರ್ಯ, ವಾರ್ಧಕ್ಯ, ಮುಪ್ಪು ಎಲ್ಲ ಆಶ್ರಮಕ್ಕಿಂತಲೂ ಗೃಹಸ್ಥಾಶ್ರಮ ಬಹಳ ಶ್ರೇಷ್ಠವಾದದ್ದು. ಮನೆ ಬಾಗಿಲಿಗೆ ಬಂದವರಿಗೆ ಇಡೀ ಅನ್ನವನ್ನು ಕೊಟ್ಟು ಕಳಿಸಬೇಕಾದ ನನ್ನ ಕರ್ತವ್ಯ ಅಂತ ಹೇಳಿ ಆ ಮಹರ್ಷಿಗಳನ್ನ ಕರೀತಾ ಇದ್ದಾರೆ. ಬನ್ನಿ ಸ್ವಾಮಿ ಒಳಗಡೆ. ತಾಯಿ, ಅರಮನೆಯಲ್ಲಿ ಯಾರಿದ್ದಾರೆ? ಸ್ವಾಮಿ, ಸಖಿಯರು ನನ್ನನ್ನು ಬಿಟ್ಟು ವಿನಃ ಮತ್ಯಾರಿಲ್ಲ. ಬನ್ನಿ. ಪತಿಯಿಲ್ಲದೆಡೆಯಲ್ಲಿ ಸತಿಯೋರ್ವಳಿರುವಲ್ಲಿ ಯತಿ ತಾನು ಬರಬಾರದಮ್ಮ. ಅಮ್ಮ. ಪತಿ ದೊರೆದ ಸತಿ ಮುಖವ ನೋಡಲೇಬಾರದು ಎಂದೆಂಬ ರೊಗವಿರುವುದಮ್ಮ, ಎಂದೆಂಬ ರೊಗವಿರುವುದಮ್ಮ, ಎಂದೆಂಬ ರೊಗವಿರುವುದಮ್ಮ. ಪತಿ ಇಲ್ಲತಕ್ಕಂಥ ಸಮಯದಲ್ಲಿ, ಸತಿ ಓರ್ವಳೇ ಇರುವಂತಹ ಸಂದರ್ಭದಲ್ಲಿ ನಮ್ಮಂತ ಯತಿಗಳು ಒಳಗಡೆ ಬರಬಾರದು ತಾಯಿ. ಸ್ವಾಮಿ, ನಿಮ್ಮಂಥವರ ಪಾದ ಸೇವೆಯನ್ನು ಮಾಡಿ ಈ ಜನ್ಮವನ್ನು ಸಾರ್ಥಕಪಡಿಸ್ಕೋಬೇಕು. ನಿಮ್ಮಂಥವರ ಪಾದ ಈ ನಮ್ಮ ಅರಮನೆಗೆ ತಾಕಿದರೆ ನಮಗೆ ಪುಣ್ಯ ಬರುತ್ತೆ, ಅನ್ಯಥಾ ಭಾವಿಸಬಾರದು ಸ್ವಾಮಿ. ದಯಮಾಡಿಸಿ ದಯಮಾಡಿಸಿ ಒಳಗಡೆ ಬನ್ನಿ ಎಂದಾಗ ಓಂ ನಮಃ ಶಿವಾಯ. ಒಳಗಡೆ ದಯಮಾಡಿ.
ಕುಳಿತುಕೊಳ್ಳಲು ಉಚಿತವಾದ ಹಾಸನದಲ್ಲಿ ಕುಳ್ಳಿರಿಸಿ ಯಾವ ಮಹಾತಾಯಿ ಸುಶೀಲಾದೇವಿ ಅಂಜಲಿ ಬದ್ಧಳಾಗಿ ಕೈ ಮುಗಿದು ನಿಂತುಕೊಂಡು ಕೇಳ್ತಾಳಂತೆ, ಸ್ವಾಮಿ, ಈ ಪಾಮರನಿಂದ ತಮಗೇನಾಗಬೇಕು, ದಯಮಾಡಿ ಭಿನ್ನಹ ಮಾಡಿ. ಮಹರ್ಷಿಗಳು ಹೇಳ್ತಾ ಇದ್ದಾರೆ, ತಾಯೇ, ನಾನು ಬಹಳ ದೂರದಿಂದ ದಣಿದು ಬಂದಿದ್ದೇನೆ. ಗೌತಮ ಮಹರ್ಷಿಗಳ ಆಶ್ರಮದಿಂದ ತೀರ್ಥಯಾತ್ರೆ ಮಾಡಬೇಕೆಂಬುದಾಗಿ ಮಾರ್ಗವಾಗಿ ಬಂದೆ. ದಾರಿಯಲ್ಲಿ ಬರುವಾಗ ಹಸಿವು ಬಾಯಾರಿಕೆ ತೃಷೆ ನನ್ನನ್ನು ಕಾಡುತ್ತೆ. ಆದ್ದರಿಂದ ಭೋಜನ ಮುಗಿಸಿಕೊಂಡು ಹೋಗಬೇಕೆಂಬುದಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ಇಷ್ಟೇ ತಾನೇ ಸ್ವಾಮಿ, ಇದು ಈ ಕ್ಷಣದಲ್ಲಿಯೇ ಅಡಿಗೆಯನ್ನು ಸಿದ್ಧ ಮಾಡಿ ನಿಮಗೆ ಊಟಕ್ಕೆ ಇಡ್ತೀನಿ ಅಂತ ಹೇಳಿ ಮಹತಾಯಿ ಒಳಗಡೆ ಓಡೋಡಿ ಹೋಗಿ ಅಡಿಗೆಯನ್ನು ಸಿದ್ಧ ಮಾಡಿ ಮಹರ್ಷಿಗಳ ಮುಂದೆ ಎಲೆಯನ್ನು ಹಾಕಿ ಆ ಅನ್ನವನ್ನು ತಂದು ಬಡಿಸ್ತಾ ಇದ್ದಾಳೆ. ಮಹರ್ಷಿಗಳು ಅನ್ನಕ್ಕೆ ನೀನು ಕೈ ಇಡಬೇಕು, ಆ ಸುಶೀಲಾದೇವಿಯ ಮುಖವನ್ನೇ ನೋಡುತ್ತಾರೆ. ಯಾಕೆ ಸ್ವಾಮಿ, ನನ್ನಿಂದ ಏನಾದರೂ ಅಪರಾಧವಾಯಿತೆ? ಹಾಗೇನಿಲ್ಲ. ಅಥವಾ ಅಡಿಗೆ ಏನಾದರೂ ಚೆನ್ನಾಗಿ? ಹಾಗೇನಿಲ್ಲ ತಾಯೇ, ನನ್ನದೊಂದು ಕಟ್ಟಳೆ. ನಿನ್ನ ಕಟ್ಟಳೆ ಅದೇನು ತಾಯಿ ನಿನ್ನ, ಏನು ಮಹಾಸ್ವಾಮಿ ನಿಮ್ಮ ಕಟ್ಟಳೆ? ಕರೆಸಮ್ಮ ಬಾಲಾರ ಹರಸುವೇನೋ ನಾನು, ಕರೆ ತಮ್ಮ ಬಾಲಾರ ಹರಸುವೇನೋ ನಾನು, ಹರಸೆ ಮುದ್ದಾಡಿ ಹರಸೆ ಮುದ್ದ ಆನಂದ ಮಾಡ್ಬೇ. ತಾಯೇ ಅಮ್ಮ ಅಮ್ಮ ಸುಂದರ ಮುಖವ ನೋಡಿ ಹಿತದಿಂದಲವರಿಗೆ ಅಮ್ಮ, ಸುಂದರ ಮುಖವ ನೋಡಿ ಹಿತದಿಂದಲವರಿಗೆ ಆಶೀರ್ವಾದವ ಮಾಡಿ, ಆಶೀರ್ವಾದವ ಮಾಡಿ ಆನಂದ ಮಾಡ್ಬೇ ತಾಯೇ. ಅಮ್ಮ.
ಅಮ್ಮ ತಾಯಿ, ಕರೆಸು ನಿನಗೆಷ್ಟು ಜನ ಮಕ್ಕಳಿಗರೆ. ಕರೆಸ್ತಾ ಇದ್ದೀನಿ, ಎಷ್ಟು ಜನ ಮಕ್ಕಳಿದ್ದಾರೆ. ಆ ಮಕ್ಕಳ ಮುಖ ನೋಡಿ ಆ ಮಕ್ಕಳಿಗೆ ಆಶೀರ್ವಾದ ಮಾಡಿ ನಾನು ಆಮೇಲೆ ಊಟ ಮಾಡ್ತೀನಮ್ಮ, ಇದು ನನ್ನ ಕಟ್ಟಳೆ. ಮಕ್ಕಳ ಮುಖ ನೋಡದಿದ್ರೆ ನಾನು ಯಾವತ್ತೂ ಊಟ ಮಾಡಿಲ್ಲ ಅಂದ ಒಡನೆಯ ಮಕ್ಕಳನ್ನೇ ಹಡಿಯದ ಹುಟ್ಟು ಬಂಜೆಯ ಹೆದೆಗೆ ಬರ ಸಿಡಿಲು ಬಡಿದಂತಾಗಿದೆ. ತ್ರಿಶೂಲದಿಂದ ತ್ರಿವಿದಷ್ಟು ನೋವಾಗಿ ಶಿವನೇ ದಪ್ಪನೆ ಕೆಳಗೆ ಬಿದ್ದು ವರಳಾಡುತ್ತ ಎಷ್ಟೋ ಹೊತ್ತಿನ ಮೇಲೆ ಚೇತರಿಸಿಕೊಂಡು ಗಡಗಡ ನಡುಗುತ್ತ ಹೇಳ್ತಾಳೆ, ಸ್ವಾಮಿ ಪಡೆದು ಬರಲಿಲ್ಲ ಪುತ್ರ ಸಂತಾನವ ಸ್ವಾಮಿ. ಕೊಡಲಿಲ್ಲ ನನಗೆಂದು ಸುತನ ಶಿವ. ಶಿವ ನನ್ನ ಒಂದು ಪುತ್ರ ಸಂತಾನವನ್ನು ಕೊಟ್ಟಿಲ್ಲ ಸ್ವಾಮಿ. ಮಕ್ಕಳನ್ನ ಎತ್ತವಳಲ್ಲ, ಮಕ್ಕಳಿಗೆ ಹಾಲುಣಿಸಿ ಪಾಲುಣಿಸಿ ಆಡಿಸಿ ಪಾಲಿಸಿ ಬೆಳೆಸಿ ಮುದ್ದಾಡುವ ಭಾಗ್ಯವನ್ನ ದೇವರು ನನಗೆ ಕೊಟ್ಟಿಲ್ಲ ಸ್ವಾಮಿ. ನಾನು ಮಕ್ಕಳಿಲ್ಲದ ಬಂಜೆ, ನೀವು ಊಟ ಮಾಡಿ. ಬಂಜೆ ಎಂದ ಒಡನೆಯೇ ಊಟಕ್ಕಾಗಿ ಕುಳಿತಿದ್ದ ಮಹರ್ಷಿಗಳು ಪಕ್ಕದಲ್ಲಿದ್ದ ಕಮಂಡಲವನ್ನು ಕೈ ಹಿಡ್ಕೊಂಡು ಥಟ್ಟನೆ ಕೆತ್ತಿದ್ರು. ಸ್ವಾಮಿ, ಛೇ ಪಾಪಿ, ಮಕ್ಕಳಿಲ್ಲದವರ ಮುಖ ನೋಡಿದ ಆ ಕ್ಷಣಕ್ಕೆ ದತ್ತಾಪ ದೋಷ ಬರುತ್ತೆ ಅಂತ ನಾನು ಕೇಳ್ತೀನಿ. ಮಕ್ಕಳಿಲ್ಲದವಳ ನಿನ್ನ ಮನೆಯಲ್ಲಿ ನಾನು ಊಟ ಮಾಡಿದ್ಯಾ, ಆದರೆ ನಾನು ಮತ್ತಷ್ಟು ದೋಷಕ್ಕೆ ಗುರಿಯಾಗಬೇಕಾಗತ್ತೆ ಎಂಬುದಾಗಿ ಹಿಟ್ಟಿದ್ದ ಊಟವನ್ನು ಬಿಟ್ಟು ದಡ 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 ಹೋಗ್ತಾ ಇದ್ದಾರೆ. ಓಡೋಡಿ ಹೋಗಿ ಎರಡು ಪಾದವನ್ನು ತುಪ್ಪುತ್ತಳೆ, ಬೇಡಿ ಸ್ವಾಮಿ, ಇಟ್ಟನ್ನವನ್ನು ಬಿಟ್ಟು ಹೋಗಬೇಡಿ. ಬಂದಂತ ಅತಿಥಿಗೆ ತುತ್ತನ್ನವನ್ನು ಹಾಕಲಾರ್ದ ಕೆಟ್ಟ ರಾಣಿಯವಳು ಎಂಬ ಕೆಟ್ಟ ಅಪವಾದಕ್ಕೆ ನನ್ನನ್ನು ತಳ್ಳಬೇಡಿ, ದಯಮಾಡಿ ಊಟ ಮಾಡಿಕೊಂಡು ಹೋಗಿ ಅಂದರೆ ಝಾಡಿಸಿ ಪಾದ ಹೊದ್ದು ಕಣ್ಣಲ್ಲಿ ಕಂಬನಿ ದಳ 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 ಹರಿಯುತ್ತೆ ಮಹಾರಾಣಿಗೆ. ಹೇ ಶಿವನೇ, ಹೇ ಪರಮೇಶ್ವರ ಶಂಕರ, ಈ ಹೆಣ್ಣಿನ ಜನ್ಮವನ್ನು ಕೊಟ್ಟು ಹೆಣ್ಣಿಗೊಂದು ಮಗುವನ್ನು ಕೊಡದೆ ಯಾಕಪ್ಪ ಈ ರೀತಿ ಶೋಧನೆ ಮಾಡ್ತಾ ಇದೀಯಾ? ಮಗು ಹೆಣ್ಣಾಗಿ ಹುಟ್ಟಿದ ಮೇಲೆ ಒಂದು ಮಗುವಿಗೆ ತಾಯಿ ಆಗಬೇಕು. ಒಂದು ಹಸುವಾಗಿ ಜಗತ್ತಿನಲ್ಲಿ ಜನಿಸಿದ ಮೇಲೆ ಆ ಹಸುವಿಗೊಂದು ಕರುವಿರಬೇಕು. ಬೆಟ್ಟವೆಂದ ಮೇಲೆ ಬೆಟ್ಟಕ್ಕೆ ಒಂದು ಮರವಿರಬೇಕು, ಮರವೆಂದ ಮೇಲೆ ಆ ಮರಕ್ಕೆ ಒಂದು ಕಾಯಿರಬೇಕು, ಹಣ್ಣು ಕಾಯನ್ನು ಬಿಡಬೇಕು. ಇಲ್ಲದಿದ್ದರೆ ಇದ್ಯಾವುದು ಕೂಡ ಶಾಶ್ವತವಾಗಲ್ಲ. ಬಳಿನಾನಂದ ದೀಪಾನಂದಿದೆ, ಸುತ್ತ ಘೋರಾಂಧಕಾರ ತುಂಬಿದೆ, ಹೇ ಶನಿದೇವ ಪಾರು ಮಾಡಬಾರದೆ, ನನ್ನ ಪರಿತಾಪದ ಕೂಗು ಕೇಳದೆ. ಎಣ್ಣಾಗಿ ಹುಟ್ಟಿದೆ ಧರೆಯೋ, ಮಣ್ಣಾಗಿ ಇರಬಾರದಾಗಿದೆ. ನಾನು ಎಣ್ಣಾಗಿ ಹುಟ್ಟಿದೆ ಧರೆಯೋ, ಮಣ್ಣಾಗಿ ಇರಬಾರದಾಗಿದೆ. ಏತಾಕೋ ಈ ಕೋಪ ಶಂಕರ, ಕಾಪಾಡೋ ತರಳಾನ ನೀ ದೇವನೇ. ಏತಾಕೋ ಆನಂದ ದೀಪಾನಂದಿದೆ, ಸುತ ಘೋರಾಂಧಕಾರ ತುಂಬಿದೆ, ಹೇ ಪರಮಾತ್ಮ ಪಾರು ಮಾಡಬಾರದೆ, ನನ್ನ ಪರಿತಾಪದ ಕೂಗು ಕೇಳದೆ, ನಿನಗೆ ಕೇಳದೆ ಕೂಗು ಕೇಳದೆ.